ಈಗ ನಾವು ಮಲೆನಾಡು ಭಾಗ ಸಕಲೇಶಪುರದಿಂದ ಎತ್ತಿನಹೊಳೆ ಯೋಜನೆಯಿಂದ ಬಯಲುಸೀಮೆಗೆ ನೀರು ಹರಿದು ಹೋಗ್ತಾ ಇದೆ. ಈ ಒಂದು ಕೊಡುಗೆಯನ್ನು ನಾವು ಬಯಲುಸೀಮೆಯವರಿಗೆ ಕೊಡ್ತಾ ಇದ್ದೀವಿ. ಇದನ್ನು ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಎರಡನೇ ಬಾರಿಗೆ ಈಗ ಸಕಲೇಶಪುರಕ್ಕೆ ಬರ್ತಾ ಇದ್ದಾರೆ. ಆದರೆ ಈ ಅತಿವೃಷ್ಟಿಯಿಂದ ಈ ಭಾಗದಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ. ಹಾಗಾಗಿ ಇದಕ್ಕೆ ನಾವು ಒಂದು ಬೇಡಿಕೆ ಏನಂತ ಹೇಳಿದರೆ, ನಮ್ಮ ಈ ಒಂದು ಸಕಲೇಶಪುರ ಪಟ್ಟಣಕ್ಕೆ ಮತ್ತು ಕಾಫಿಯ ಬೆಳೆಗಾರರಿಗೆ, ಏನು ಕಾಫಿ ಬೆಳೆಗಾರರು ಇವತ್ತಿನ ದಿವಸ ನಷ್ಟವನ್ನು ಅನುಭವಿಸಿದ್ದಾರೆ, ಅದು ಸುಮಾರು ಅರುವತ್ತು ಪರ್ಸೆಂಟ್ ಭಾಗದಷ್ಟು ನಷ್ಟ ಆಗಿದೆ. ಅದು ಲೆಕ್ಕ ಹಾಕಿದರೆ ಸಾವಿರ ಕೋಟಿಗಿಂತ ಮೇಲಾಗಿದ್ದಿದ್ದು. ನಾವು ಈ ಕಾಫಿಯಿಂದ ವಿದೇಶ ವಿನಿಮಯ ಗಳಿಸಿ ಸರ್ಕಾರಕ್ಕೆ ಆದಾಯನ ಕೊಡ್ತಾಯಿದ್ದೀವಿ. ಹಾಗಾಗಿ ರಾಜ್ಯ ಸರ್ಕಾರ ನಮ್ಮ ಇಲ್ಲಿಯ ಕಾಫಿ ಬೆಳೆಗಾರರಿಗೆ ಮತ್ತು ಇಲ್ಲಿಯ ಒಂದು ಸಕಲೇಶಪುರ ಪಟ್ಟಣಕ್ಕೆ ಅಟ್ಲೀಸ್ಟು ಈಗ ಏನು ಈ ಒಂದು ಎತ್ತಿನಹೊಳೆ ಕಾಮಗಾರಿ ಇಪ್ಪತ್ತ್ಮೂರು ಸಾವಿರ ಕೋಟಿಯಷ್ಟು ಖರ್ಚು ಮಾಡಿದ್ದಾರೆ, ಅದರಲ್ಲಿ ಕೊನೆ ಪಕ್ಷ ಒಂದು ಸಾವಿರ ಕೋಟಿಯಷ್ಟು ಈ ಒಂದು ಸಕಲೇಶಪುರ ಭಾಗಕ್ಕೆ ಒಂದು ಪ್ಯಾಕೇಜನ್ನು ಕೊಟ್ಟು ಅವರು ಸರ್ಕಾರದಿಂದ ಒಂದು ಅನುಕೂಲ ಮಾಡಿಕೊಡ್ಲಿ ಕಾಫಿ ಬೆಳೆಗಾರರಿಗೆ ಮತ್ತು ರೈತರಿಗೆ ಅಂಥೇಳಿ ನಾನು ಕರ್ನಾಟಕ ಬೆಳೆಗಾರರ ಒಕ್ಕೂಟದ ವತಿಯಿಂದ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ. ಈಗ ನಾವು ಸಕಲೇಶಪುರದಲ್ಲಿ ಈ ಒಂದು ಯೋಜನೆಯನ್ನು ಸರ್ಕಾರ ಮಾಡಿದ್ರಿಂದ ನಾವು ಸ್ವಲ್ಪ ಭೂಮಿಯನ್ನು ಸಹ ಕಳ್ಕೊಂಡಿದ್ದೀವಿ ಮತ್ತು ನಮ್ಮ ಒಂದು ಏನು ನದಿ ಮೂಲಗಳು ಸಹ ಹಾಳಾಗಿದ್ದಾವೆ. ಹಾಗಾಗಿ ಇದನ್ನೆಲ್ಲ ಅಭಿವೃದ್ಧಿ ಪಡಿಸ್ಲಿಕ್ಕೆ ಸರ್ಕಾರ ಗಮನ ಹರಿಸ್ಬೇಕಾಗುತ್ತೆ ಅಂತ ಹೇಳಿ ನಾವು ಎಲ್ಲ ಬೆಳೆಗಾರರ ಪರವಾಗಿ ಒತ್ತಾಯ ಮಾಡ್ತಾಯಿದ್ದೀವಿ.